ಅಲ್ವಾ?
ಹೌದಣ್ಣ.
ಕಾಡಿಲ್ಲ, ಕಾಡು ಕಡಿತೀರಿ, ಮರ ಕಡಿತೀರಿ, ಮರ ಇರಂಗಿಲ್ಲ, ದನ ಮನೆ ಮನೆ ಮುಂದೆ ದನ ಇರಂಗಿಲ್ಲ ಅಲ್ವಾ? ಜೋರ ಮಳೆ ಬರ್ರಿ, ಕೈ ಮುಕ್ಕಣ ಎಲ್ಲ ಸರಿ, ಕೈ ಮುಕ್ಕಣ ಬೇಡವಾ? ಹಾಂ, ಜೋರ ಕೈ ಮುಕ್ಕಣಲ್ಲ, ಚೆನ್ನಾಗಿ ಮಳೆ ಬರಲಿ ಅಲ್ವಾ?
ಅಣ್ಣ.
ಮಳೆ ಬರಲಿ, ತಂಪಾಗಿರೋಣ. ಕಾಡು ಬೆಳೆಸಿ, ಅಪ್ಪ ಅಮ್ಮನ ಸಾಕಿ ದಯವಿಟ್ಟು. ಇಂಗ್ಲೀಷ್ ಕಲೀರಿ, ಅಪ್ಪ ಅಮ್ಮನ ಎಸೆಯಂಗಲ್ಲ. ನಾವು ನಮಗೂ ಇಂಗ್ಲೀಷ್ ಬರುತ್ತೆ, ಅಪ್ಪ ಅಮ್ಮನ ಸಾಕಂಗಿದ್ದೀವಿ ನಾವು ಅಲ್ವಾ? ಬೆಲೆ ಕಟ್ಟಲಾಗಲ್ಲ ಔಷಧಿ, ಬೆಲೆ ಕಟ್ಟದ ಅಮೃತ, ಬೆಲೆ ಕಟ್ಟೋ ವಸ್ತು ಮೂ ಅಪ್ಪ ಅಮ್ಮ ತಿನ್ನೋ ಅನ್ನ ವೇಸ್ಟ್ ಮಾಡೋ ನೀರು ಮೂರೇ, ಮತ್ತೆ ಸಿಗಲ್ಲ ಅದ್ರ ಅದು ವೇಸ್ಟ್ ಮಾಡಬಾರ್ದು. ತೀರ್ಥ ಹಾಕ್ತೀನಿ, ಕಮ್ಮಿ ಕಮ್ಮಿ ಹಾಕ್ತೀನಿ, ಬೈಕ್ ಹೊಡಿ ಮಳಿಲ್ಲ
ಹ್ಞೂ ಹ್ಞೂ.
ಸಾಕು ಅವ್ರಿ.
ಎಲ್ಲ ಒಂದು ಲೆಕ್ಕ ಈ ಕಡೆ ಬರ್ತಿರ್ತಾರೆ.
ಈ ಒನ್ನಟ್ಟಿನ ಬಂದು ಮೂರು ದಿವಸ, ಎರಡು ದಿವಸ ಅಲ್ಲ, ಎರಡು ದಿವಸ ಎರಡು ದಿವಸ ಕಸ ಹೊಡಿತಾರೆ. ನಾವೇನು ಕೊಡೋಕ್ಕಲ್ಲ ತಂಗಿಯರಿಗೆ, ಅವರಿಗೆ ಒಂದು ಬಾಗನ ಕೊಡೋಣ. ಜೋರಾಗಿ ಒಂದು ಸರಿ ಹಿಂಗೆ ಸರಿ ಕೊಡೋಣ ಅಲ್ವಾ? ಯಾರು ಕೈ ಐತೆ ನಮ್ಮ ತಗ ನೀನಪ್ಪ ತಗೋ ಮಗಳು, ನೀನು ಹುಡ್ಕ ತಂಗಿ. ಇಲ್ಲ ಸರಿ, ದಯವಿಟ್ಟು ಭಕ್ತರಲ್ಲಿ ಏನು ವಿನಂತಿ ಅಂದರೆ, ದೇವ್ರ ಸೀರೆ ಥರ ಬದಲು ಮಾಮೂಲಿ ಸೀರೆ ತನ್ನಿ, ನೂರು ರೂಪಾಯಿ ಪರವಾಗಿಲ್ಲ. ತಾಯಿ ಪಾದ ಕಡೆ ಬಡಬಗ್ರಿ ಕೊಡೋಣ. ಯಾರಿಗೆ ಅಪ್ಪ ಅಮ್ಮ ಇಲ್ಲ, ಯಾರಿಗೆ ಬಾಗನ ಕೊಡಲ್ಲ ಅಂತೀರಿ, ಯಾರಿಗೆ ಮನೇಲಿ ಅಪ್ಪ ಅಮ್ಮನ ನೋಡ್ಕೊಂತಿಲ್ಲ ಅಂತ ಬಡಬರಿ ಕೊಟ್ಬಿಡೋಣ. ಇನ್ನು ಗೌರಿ ಹಬ್ಬ ದಿವಸ ಬನ್ನಿ, ಯಾವ ತಂಗಿಯರಿಗೆ ಬಾಗನ ಕೊಡ್ತೀವಿ ನಾವು ಬಾಗನ ಕೊಡ್ತೀವಿ ಅಂತೆ, ಗೊತ್ತಾ? ಯಾವ ಅಕ್ಕಪಕ್ಕ ಮನೇಲಿ ನಿಮ್ಗೆ ಯಾರು ಹುಷಾರಿಲ್ಲ ಅಂದರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಅಂಧರಿದ್ರೆ, ಒಂದು ವೇಳೆ ನಿಮ್ಮ ಮನೆ ಮಕ್ಕಳಿದ್ದಾರೆ, ಅವ್ರು ನಿಮ್ಗೆ ಸಾಕ್ತಿಲ್ಲ ಅಂದ್ರೆ ಅಂದರೆ ದಯವಿಟ್ಟು ನಮಗೆ ತಿಳಿಸಿ, ನಾವು ನಿಮ್ಮ ಕೈಲಾದ ಸಹಾಯ ಮಾಡ್ತೀವಿ.